Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋಕ್ಕೂ ಶೇರ್ ಮಾಡಿ. ನಾನು ಯಾವುದೇ ಇನ್ಫಾರ್ಮೇಷನ್ ವಿಡಿಯೋದಲ್ಲಿ ಹೇಳಿದರೆ ಅದು ವೆರಿಫೈಡ್ ವೆಬ್ಸೈಟಿಂದ ತೊಗೊಂಡಿರೋ ಇನ್ಫಾರ್ಮೇಷನ್ ಆಗಿರುತ್ತೆ. ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ಸೊ ನೀವು ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದ್ಸಲ ನೋಡ್ಬಿಟ್ಟು ಅಪ್ಲೈ ಮಾಡಿ. ನಾನು ವೆರಿಫೈ ಮಾಡಿಬಿಟ್ಟೆ ಜಾಬ್ ಅಪ್ಡೇಟ್ ಕೊಡೋದು. ನೀವು ಬಿ ಅವೇರ್ ಆಫ್ ಸ್ಕ್ಯಾಮರ್ಸ್ ಅಂತ ಹೇಳ್ತೀನಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ಅಮೆಝಾನ್ ಅವರು. ಇದು ಇನ್ವೆಸ್ಟಿಗೇಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ರಿಮೋಟ್ ಪೊಸಿಷನ್ ಆಗಿರುತ್ತೆ. ಫುಲ್ ಟೈಮ್ ರೋಲ್ಗೆ ಇದು ಹೈಯರ್ ಮಾಡ್ತಾ ಇರೋದು. ಸೊ ಇಲ್ಲಿ ಇವ್ರದ್ದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಏನೇನಿದೆ ಅಂತ ಅಂದರೆ, research and evaluate fact surrounding seller transaction ಅಂತ. ಅಂದರೆ ಈಗ ಟ್ರಾನ್ಸಾಕ್ಷನ್ ಆಗಿರುತ್ತಲ್ಲ, ಏನೋ ಒಂದು ಬೈ ಮಾಡಿರ್ತೀವಿ, ಅದು ಟ್ರಾನ್ಸಾಕ್ಷನ್ ಆಗಿರುತ್ತೆ, ಅದನ್ನೆಲ್ಲ ವೆರಿಫೈ ಕೂಡ ಮಾಡಬೇಕಾಗಿರುತ್ತೆ. ಮತ್ತು take appropriate action on investigated transaction based on the established standard. ಏನಾದರೂ ಇಶ್ಯೂ ಬಂದರೆ ಅದೆಲ್ಲ ನಾವು ಡೀಟೇಲಾಗಿ ನೋಡಬೇಕಾಗಿರುತ್ತೆ, ಏನಕ್ಕೆ ಇಶ್ಯೂ ಬರ್ತಿದೆ, ಏನಾಗಿದೆ ಇಲ್ಲಿ ಅಂತೆಲ್ಲ ಹೇಳ್ಬಿಟ್ಟು. ಮತ್ತು ಇಲ್ಲಿ document their action by providing detailed annotation. So ಅವ್ರಿಗೆ ಏನಾದರೂ ಇಶ್ಯೂ ಇದ್ದರೆ, ನಮ್ಮ ಕಡೆಯಿಂದ ಏನಾದ್ರು ತಪ್ಪಿದ್ರೆ ಇನ್ವೆಸ್ಟಿಗೇಷನ್ ಮಾಡಬೇಕು. ಮತ್ತು ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ನಾವು ಕೂಡ ತೋರಿಸ್ಬೇಕು, ಇಲ್ಲ ಯಾವುದನ್ನು ತಪ್ಪಿಲ್ಲ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ನೋಡಿದ್ದಾರೆ, communicate with external customer via phone or email during the investigation process. ಮತ್ತು ಇಲ್ಲಿ ನೋಡೋದಾದ್ರೆ during the following investigation process ಅಂತ ಹೇಳಿದ್ದೆ. ಮತ್ತು ಇಲ್ಲಿ ಫೋನ್ ಅಥವಾ ಇಮೇಲ್ ಮುಖಾಂತರ ಮಾತಾಡಬೇಕಾಗಿರುತ್ತೆ. ಅಂತಂದರೆ ಯಾರು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೆ ಅವ್ರ ಹತ್ರ ನಾವು ಕಾಲಲ್ಲೆಲ್ಲ ಮಾತಾಡಬೇಕಾಗಿರುತ್ತೆ. ಇಲ್ಲಿ understand the issues and make best use of available resource to resolve it. So ಏನು ಇಶ್ಯೂ ಇದೆ ಅದನ್ನ ನೋಡಿಬಿಟ್ಟು ನಾವು ಇಶ್ಯೂನ ರಿಸಾಲ್ವ್ ಕೂಡ ಮಾಡಿಕೊಡ್ಬೇಕಾಗುತ್ತೆ. ಮತ್ತು ಇಲ್ಲಿ systematically escalate problem or variance in the information to relevant owners team ಅಂತಂದರೆ ಏನೋ ಪ್ರಾಬ್ಲಮ್ ಆಗಿದ್ದರೆ ನಾವು ಅದನ್ನೆಲ್ಲ ಎಸ್ಕ್ಯುಲೇಟ್ ಕೂಡ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ communicate with the internal stakeholder ಜೊತೆನೂ ಅಂತ ಅಂದರೆ ಇಲ್ಲಿ ಅಮೆಜಾನ್ನಲ್ಲಿ ಬೈ ಅಂತಂದರೆ ಬೈ ಮಾಡೋರು ಯಾವ ಥರ ಅಂತಂದರೆ ಒಂದು ಶಾಪ್ಗಳು ಸ್ಟೇಕ್ ಹೋಲ್ಡರ್ಸ್ ಆಗಿರ್ತಾರೆ, ಅವ್ರ ಹತ್ರ ಕೂಡ ಮಾತಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ understand performance metric to create analysis of driving business goal ಅಂತಂದರೆ ಯಾವ ಥರ ಬಿಸ್ನೆಸ್ ಗ್ರೋ ಆಗ್ತಿದೆ ನಮ್ಮದು ಅನ್ನೋದೆಲ್ಲ ನಾವು ಚೆಕ್ ಕೂಡ ಮಾಡಬೇಕು. ಇಲ್ಲಿ meet pre determined and assigned productivity target and quality standards ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಇನ್ ಡೇ ಇನ್ ಲೈಫ್ ಅನ್ನೋದಾದರೆ, this investigator review the safety claim raised by the seller and take grant Decision based on the evidence provide. ಏನಾರ ಏನೋ ಲೀವ್ ಬಿಡೋದಾದರೆ, ಅಕಸ್ಮಾತ್ ಇಶ್ಯೂ ಬಂದು ಅಂದರೆ ನಂದು ಪೇಮೆಂಟ್ ರಿಟರ್ನ್ ಮಾಡಿ ಅಂತ ಕೇಳೋದಾದರೆ ನಾವು ಅದನ್ನೆಲ್ಲ ವೆರಿಫೈ ಮಾಡಬೇಕಾಗಿರುತ್ತೆ. ಇನ್ನು ನೋಡೋದಾದ್ರೆ ಬೇಸಿಕ್ ಕ್ವಾಲಿಫಿಕೇಷನ್ ನೋಡೋದಾದರೆ ಗ್ರ್ಯಾಜುಯೇಟ್ ಇನ್ ಎನಿ ಡಿಸಿಪ್ಲಿನ್ ಅಂತಂದರೆ ಡಿಗ್ರಿ ಹಾಕಿರಲೇಬೇಕು. ವರ್ಕ್ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು 0 to 1 year of experience ಇದ್ದರೆ ಅಕ್ಸೆಪ್ಟ್ ಮಾಡ್ತಾರೆ ಇಲ್ಲಿ. ಕಮ್ಯುನಿಕೇಷನ್ ಸ್ಕಿಲ್ಸ್ ಬಂದ್ಬಿಟ್ಟು ಇಂಗ್ಲೀಷ್ ಮ್ಯಾಂಡೇಟರಿ ಇದೆ. ಸೊ ಮಾತಾಡೋಕ್ಕೂ ಬರಬೇಕು, ಬರೆಯೋಕ್ಕೂ ಬರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ability to handle interpret large set of data ಅಂತಾರೆ, ಡೇಟಾಗಳನ್ನ ಹ್ಯಾಂಡಲ್ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು demonstrate ability to work in a team in very very dynamic environment ಅಂತ ಅಂದರೆ ಇದು ಓನ್ಲಿ ಫಿಕ್ಸ್ಡ್ ಶಿಫ್ಟ್ ಆಗಿರಲ್ಲ, ರೊಟೇಷನಲ್ ಶಿಫ್ಟ್ ಇರುತ್ತೆ. ಸೊ ಅದಕ್ಕೆ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಕೂಡ ಮಾಡಿದ್ದಾರೆ. ಇನ್ನು ಪ್ರಿಫರ್ಡ್ ಸ್ಕಿಲ್ಸ್ ನೋಡೋದಾದರೆ problem solving skills, analytical mindset ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರೊಡಕ್ಟಿವಿಟಿ ಆಗಿರಬೇಕು, ಮತ್ತು ಇಲ್ಲಿ ಎಕ್ಸಲೆಂಟ್ ಅಟೆನ್ಷನ್ ಟು ಡೀಟೇಲ್ಸ್ ಮತ್ತು ಕಸ್ಟಮರ್ ಓರಿಯೆಂಟ್ ಪರ್ಸನ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇದು ಬಂದ್ಬಿಟ್ಟು ಕರ್ನಾಟಕ ಹೈಯರ್ ಮಾಡ್ತಾ ಇರೋದು ಕರ್ನಾಟಕದಲ್ಲಿ. ಸೊ ಇವ್ಗೆ ಈ ಜಾಬ್
ಫಸ್ಟ್ ಕಂಪ್ನಿಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ, ಇಲ್ಲಿ ಅಮೆಝಾನ್ಗೆ ಹೋಗಿ ಅಲ್ಲಿ ಕೆರಿಯರ್ಸ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಇದು ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಬೇಕಾದ್ರೆ ನೀವು ಅಲ್ಲಿ ನೋಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಬಟ್ ಇಲ್ಲೇ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದ್ರೆ ಅವ್ರದ್ದು ಅಫಿಷಿಯಲ್ ವೆಬ್ಸೈಟು ಲಿಂಕ್ಡಿನಲ್ಲಿ ಸಿಗುತ್ತೆ. ಅದೇ ಈಸಿ ವೇ ಅನಿಸುತ್ತೆ ನನಗೆ. ಸೊ ಅದಕ್ಕೇ ತೋರಿಸ್ತೀನಿ ಲಿಂಕ್ಡಿನಲ್ಲಿ. ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಷ್ಟೊಂದು ಓಪನಿಂಗ್ಸ್ ಇದೆ ನೋಡಿ, ಸ್ಯಾಪ್ ಮತ್ತು ಇನ್ವೆಸ್ಟಿಗೇಷನ್ ಸ್ಪೆಷಲಿಸ್ಟ್ ರೋಲ್ಗೆಲ್ಲ. ಬಟ್ ನಾವಿಲ್ಲಿ ನಾನು ಇನ್ಫಾರ್ಮೇಷನ್ ಕೊಟ್ಟಿರೋದು ಬಂದ್ಬಿಟ್ಟು ಇನ್ವೆಸ್ಟಿಗೇಷನ್ ಅಸೋಸಿಯೇಟ್. ನೋಡಿ, ಸೇಮ್ ಪೊಸಿಷನ್ನು, ಬಟ್ ಇಲ್ಲಿ ಡಿಫ್ರೆಂಟ್ ಇದೆ. ಇದು ಸ್ಪೆಷಲಿಸ್ಟ್ ರೋಲು. ಬೇಕಾದ್ರೆ ಅದ್ರೂ ಓಪನ್ ಮಾಡಿ ನೋಡ್ಕೊಳ್ಳಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ, ಏನೇನು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ 1+ year of experience ಇದೆ. ಸೊ ನೀವೇನಾದ್ರು ಎಲಿಜಿಬಲ್ ಇದ್ದರೆ ಈ ರೋಲ್ಗೂ ಬೇಕಾದ್ರೆ ಅಪ್ಲೈ ಮಾಡ್ಕೊಳ್ಳಿ. ಬಟ್ ನಾನು ಇಲ್ಲಿ ಇನ್ವೆಸ್ಟಿಗೇಷನ್ ಅಸೋಸಿಯೇಟ್ ರೋಲ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದ್ರಿಂದ ನಾನು ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಅಪ್ಲೈ ಅಂತ ಓಪನ್ ಮಾಡ್ತೀನಿ. ಇಲ್ಲಿ ನೋಡ್ಕೋಬೋದು ಬೇಕಾದ್ರೆ, ಇಲ್ಲಿ ವರ್ಚುವಲ್ ಅಂತ ಇದೆ. So like workfromhome ಆಗಿರುತ್ತೆ ವರ್ಚುವಲ್ ಅಂತ ಅಂದರೆ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ನಿಮ್ಮದು ರಿಕ್ವೈರ್ಮೆಂಟ್ ಎಲ್ಲ ಒಂದ್ಸಲ ಗ್ಲ್ಯಾನ್ಸ್ ಮಾಡ್ಕೊಳ್ಳಿ. ಬೇಕಾದ್ರೆ ಇಲ್ಲಿ ರಿಕ್ವೈರ್ಮೆಂಟ್ ಕೂಡ ಕೊಟ್ಟಿದ್ದಾರೆ, key responsibilities, day in life ಅಂತ ಎಲ್ಲ ಹೇಳ್ಬಿಟ್ಟು, ಮತ್ತು ವರ್ಕ್ ಎಕ್ಸ್ಪೀರಿಯನ್ಸ್ ಎಲ್ಲ ಕೂಡ ಮೆನ್ಷನ್ ಮಾಡಿದ್ದಾರೆ. ಅದನ್ನ ಒಂದ್ಸಲ ನೋಡ್ಕೊಳ್ಳಿ. ಇಲ್ಲಿ ಅಪ್ಲೈ now ಅಂತ ಕ್ಲಿಕ್ ಮಾಡೋಣ. ಸೊ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೆಕ್ಸ್ಟು ನಮ್ಮದು ಇಮೇಲ್ ಕೊಟ್ಬಿಟ್ಟು ಲಾಗಿನ್ ಆಗಬೇಕು, ಇಮೇಲ್ ಮತ್ತು ಪಾಸ್ವರ್ಡ್. ಅದಾದಮೇಲೆ ನಿಮ್ಮ ರೆಸ್ಯೂಮೆ ಮತ್ತು ಎಲ್ಲನೂ ಅಪ್ಡೇಟ್ ಮಾಡಿಬಿಟ್ಟು ಅಪ್ಲೈ ಮಾಡಿ. ನಿಮ್ಮ ರೆಸ್ಯೂಮೆನ ಒಂದ್ಸಲ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಸೊ ನಮ್ಮ ರೆಸ್ಯೂಮೆ ಸ್ಟ್ಯಾಂಡ್ ಔಟ್ ಆಗಬೇಕು, ಅದನ್ನೇ ಫಸ್ಟ್ ಸ್ಟೆಪ್ ಆಗಿರುತ್ತೆ. ನಮ್ಮ ರೆಸ್ಯೂಮೆ ಸೆಲೆಕ್ಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಸ್ಟೆಪ್ಗೆ ನಾವು ಕೂಡ ಪ್ರೋಸೆಸ್ ಕೂಡ ಆಗೋಲ್ಲ. ಸೊ ಎಲ್ಲರೂ ರೆಸ್ಯೂಮೆ ಮತ್ತು ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಇವಾಗ ನೆಕ್ಸ್ಟ್ ಜಾಬ್ ನೋಡೋಣ.
Second company ಬಂದ್ಬಿಟ್ಟು ಆಕ್ಸಿಜನ್ ಟೈಮ್ಸ್ ಅಂತ ಹೇಳ್ಬಿಟ್ಟು ಇವರು ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಇವರು ಹೈಯರ್ ಮಾಡ್ತಿರೋದು. ಸೊ ಇಲ್ಲಿ ನೋಡೋದಾದ್ರೆ, ಅಬೌಟ್ the role ನೋಡೋದಾದ್ರೆ, we are seeking a proactive and detail oriented customer relationship and operational analyst to join our customer success team ಅಂತ. ಮತ್ತು ಇಲ್ಲಿ this role involve managing and analysing customer interaction to enhance customer satisfaction and driven retention. ಅಂತಂದರೆ ಕಸ್ಟಮರ್ ಜೊತೆ ಮಾತಾಡೋದು, ಅವ್ರದ್ದು ಸ್ಯಾಟಿಸ್ಫೈ ಲೆವೆಲ್ಲು ಮ್ಯಾಚ್ ಮಾಡೋ ಥರ ಜಾಬ್ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ, ಈ ಜಾಬಲ್ಲಿ regular outbound calls to customer with ongoing orders. ಇದನ್ನು ಒಂದು ಇ ಕಾಮರ್ಸ್ ಆಗಿರುತ್ತೆ, ಲೈಕ್ ಸ್ಟಾರ್ಟಪ್ ಇ ಕಾಮರ್ಸು. ಸೊ ಅವ್ರದ್ದು ಆರ್ಡರ್ಸ್ ಎಲ್ಲ ಬುಕ್ ಆಗಿರುತ್ತಲ್ಲ, ಅವ್ರ ಜೊತೆ ರೆಗ್ಯುಲರಾಗಿ ಎಲ್ಲಿದೆ ಅವ್ರದ್ದು ಅಪ್ಡೇಟ್ ಎಲ್ಲ ಟ್ರ್ಯಾಕ್ ಮಾಡಿಕೊಂಡು, ಅವ್ರೇನೋ ಕಾಲ್ ಮಾಡಿದ್ರೆ ನಮಗೆ ಅವ್ರ ಅಪ್ಡೇಟ್ ಅಂತಂದರೆ ಆರ್ಡರ್ನ ಟ್ರ್ಯಾಕ್ ಮಾಡಿ ಅವ್ರಿಗೆ ಅಪ್ಡೇಟ್ ಕೊಡಬೇಕಾಗುತ್ತೆ. Respond to inbound customer queries and complaint, ensuring timely satisfaction resolution. ಅಂತಂದರೆ ಏನು ಇಶ್ಯೂ ಬಂದರೆ, ಇನ್ನೂ ಬಂದಿಲ್ಲ, ಡಿಲೇ ಆಯಿತು ಅಂತ ಎಲ್ಲ ಕಾಲ್ ಮಾಡಿದ್ರೆ ಅವ್ರಿಗೂ ಆನ್ಸರ್ ಮಾಡಬೇಕಾಗಿರುತ್ತೆ ನಾವೇ. ಮತ್ತು ಇಲ್ಲಿ arranging demos for the customer in coordination with the service team ಅಂತೆ. ಸೊ ಅದಕ್ಕೆ ಡೆಮೋ, ಏನೇ ಒಂದು ಪ್ರಾಡಕ್ಟ್ ಬೈ ಮಾಡೋಕ್ಕೂ ಮುಂಚೆ ನಮ್ಮದು ಒಂದು ಏನು ಡೆಮೋ ತೋರಿಸ್ಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. Share tracking with the customer and sorting out their delivery related queries ಅಂತಂದರೆ ಏನಾದ್ರು ಕ್ವೇರೀಸ್ ಇದ್ದರೆ ಅದನ್ನೆಲ್ಲ ನಾವು ರಿಸಾಲ್ವ್ ಮಾಡಿಕೊಡ್ಬೇಕು. ಮತ್ತು maintaining customer communication end to end, starting from the dispatch to delivery on the time. ಅಂತಂದರೆ ಇದೊಂದು ಇ ಕಾಮರ್ಸ್ ಆಗಿರೋದ್ರಿಂದ, ಸೊ ಡಿಸ್ಪ್ಯಾಚ್ ಅಂತಂದರೆ ಅವ್ರು ಆರ್ಡರ್ ಮಾಡಿ ನೆಕ್ಸ್ಟು ಡೆಲಿವರಿ ಆಗೋವರೆಗೂ ನಾವು ಟ್ರ್ಯಾಕ್ ಮಾಡ್ತಾನೆ ಇರಬೇಕಾಗಿರುತ್ತೆ ಆರ್ಡರ್ಸ್ ಎಲ್ಲಿದೆ ಅಂತ. ಮತ್ತು maintain accurate record of customer interaction ಅಂತಂದರೆ ಏನು ಇಶ್ಯೂ ಬರ್ತಿದೆ, ಏನಂತ ಪದೇ ಪದೇ ಕಾಲ್ ಮಾಡ್ತಿದ್ದಾರೆ, ಅದನ್ನೆಲ್ಲ ನಾವು ಡಾಕ್ಯುಮೆಂಟ್ ಕೂಡ ಮಾಡಿ ಇಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ, ಈ ಜಾಬಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಇನ್ ಎನಿ ಅಂತಂದರೆ ಯಾವ್ದಾದ್ರು ಫೀಲ್ಡಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. Freshers are preferred. So ಇದು ಫಾರ್ ಫ್ರೆಷರ್ಸ್ ಓನ್ಲಿ. ಮತ್ತು ಎಕ್ಸಲೆಂಟ್ ವರ್ಬಲ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಸ್ಟ್ರಾಂಗ್ ಅನಾಲಿಟಿಕಲ್ ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಮ್ಯಾಂಡೇಟರಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ empathetic, patient and committed to delivering outstanding customer service ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ ವಿಡಿಯೋದಲ್ಲಿ.
ನೆಕ್ಸ್ಟ್ ಜಾಬ್ ಬಂದುಬಿಟ್ಟು ಹೆಂಗೆ ಸರ್ಚ್ ಮಾಡೋದು ಅಂದರೆ, ಅದನ್ನು ಗೂಗಲ್ಗೆ ಹೋಗಿ, ಗೂಗಲ್ಗೆ ಹೋಗ್ಬಿಟ್ಟು ಆಕ್ಸಿಜನ್, ಒಂದು ಮಿನಿಟ್, ಆಕ್ಸಿಜನ್ ಟೈಮ್ಸ್ ಅಂತ ಹೇಳ್ಬಿಟ್ಟು ಕಂಪ್ನಿ. ಸೊ ಅದು ಬ್ಯಾಂಗ್ಳೂರ್ದು ಲೊಕೇಶನ್ ನೋಡಿ, ಇದು ಕಂಪ್ನಿ ಇರೋದು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಅವ್ರದ್ದು ಬೇಕಾದ್ರೆ ಅಫಿಷಿಯಲ್ ವೆಬ್ಸೈಟ್ ಕೂಡ ಓಪನ್ ಆಗುತ್ತೆ. ಬೇಕಾದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾ ಇಲ್ಲಿ ಆಕ್ಸಿಜನ್ ಟೈಮ್ ಕೆರಿಯರ್ಸ್ ಅಂತ ನೋಡ್ತೀನಿ.
ಇದೊಂದು ನೋಡಿ, ಇದೊಂದು ಲಾರ್ಜೆಸ್ಟ್ ರೆಸ್ಪಿರೇಟರಿ ಇ ಕಾಮರ್ಸ್ ಆಗಿರುತ್ತೆ. ಸೊ ಇಲ್ಲಿ ಇವ್ರದ್ದು ಅಫಿಷಿಯಲ್ ವೆಬ್ಸೈಟು ಲಿಂಕ್ಡ್ಇನ್ದು ನೋಡಿ, ಲೈಕ್ 11 to 50 members ಇದ್ದಾರೆ. ಇವಾಗ ಇಲ್ಲಿ ಜಾಬ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇವರು ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ರೋಲ್ hire ಮಾಡ್ತಾ ಇರೋದು. ಇಲ್ಲಿ ಜಸ್ಟ್ 7 ಅವರ್ಸ್ ಆಗಿದೆ ಅಷ್ಟೇ ಓಪನಿಂಗ್ ಆಗಿ. ಸೊ ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ನೋಡೋದಾದರೆ what is your name ಮತ್ತು ಇಮೇಲ್, ಫೋನ್ ನಂಬರ್, ಜೆಂಡರ್ ಕೇಳ್ತಾ ಇದ್ದಾರೆ ಮತ್ತು ಮೆರಿಟಲ್ ಸ್ಟೇಟಸ್ ಏನು ಅಂತ ಕೇಳ್ತಿದ್ದಾರೆ. ಮತ್ತು what is your highest qualification ಕೂಡ ಮೆನ್ಷನ್ ಕೇಳ್ತಿದ್ದಾರೆ. ಮತ್ತು ಎಕ್ಸ್ಪೀರಿಯನ್ಸ್ ಏನಾರ ಇದೇನಾ ಅಂತ ಕೇಳ್ತಿದ್ದಾರೆ. ಆ್ಯಕ್ಚುಲಿ ಇವರು ಫ್ರೆಷರ್ಸ್ಗೆ ಹೈಯರ್ ಮಾಡ್ತಾ ಇರೋದು. ಸೊ 0 ಅಂತ ಹಾಕೊಳ್ಳಿ. ಮತ್ತು ಏನು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನ್ನು, ಮತ್ತು ಎಷ್ಟು ದಿನದಲ್ಲಿ ಜಾಯ್ನ್ ಆಗ್ತೀರಾ, ಮತ್ತು ಕರೆಂಟ್ ಸಿಟಿ ಯಾವುದು, ಮತ್ತು ಲ್ಯಾಂಗ್ವೇಜ್ ಯಾವ್ದು ಮಾತಾಡೋಕ್ಕೆ ಬರುತ್ತೆ ಅಂತೆಲ್ಲ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಬೇಕು. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ಎನಿ ಗ್ರ್ಯಾಜುಯೇಟ್ ಕೇಳಿದ್ದಾರೆ ಮತ್ತು ಇಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಬರಬೇಕು. ಜಸ್ಟ್ ಅವ್ರು ಕೇಳಿರೋ ಸ್ಕಿಲ್ಸ್ ಇದ್ದರೆ ಸಾಕಾಗಲ್ಲ, ಅದ್ರ ಜೊತೆ ಇನ್ನೂ ತುಂಬ ಸ್ಕಿಲ್ಸ್ ಇರಬೇಕು. ಯಾಕಂದರೆ ನೀವೇ ನೋಡಿದ್ರಿ, ಆಲ್ಮೋಸ್ಟ್ 100+ ಅಪ್ಲಿಕೇಶನ್ ಹಾಕಿದ್ದಾರೆ. ಬೇಗ ಬೇಗ ಅವರು ಅಪ್ಲಿಕೇಶನ್ ಕ್ಲೋಸ್ ಕೂಡ ಮಾಡ್ತಿದ್ದಾರೆ. ಅದರಲ್ಲಿ ನಮ್ಮದು ಸ್ಟ್ಯಾಂಡ್ ಔಟ್ ಆಗಬೇಕು ಅಂತಂದರೆ ನಮ್ಮ ರೆಸ್ಯೂಮೇಲಿ ತುಂಬ ಡಿಫ್ರೆಂಟಾಗಿರಬೇಕು. ಇಲ್ಲ, ಡಿಫ್ರೆಂಟ್ ಮೀನ್ಸ್ ತುಂಬ ಸ್ಕಿಲ್ಸ್ ಇರಬೇಕು. ಸೊ ನೋಡ್ಕೊಂಡು ಅಪ್ಲೈ ಮಾಡಿ.
ನಾನು ಎರಡು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.